40 ಸಿನಿಮಾ ಆದ್ಮೇಲೂ ನಾನು ಸ್ಟ್ರಗಲ್ ಮಾಡ್ತಿದ್ದೀನಿ ಅಂತ ಹೇಳ್ತಾ ಇದ್ದೆ.
ಒಂದೊಂದ್ಸಲ ಅವ್ರಿಗಿರುವಂಥ
ರವಿಕುಮಾರ್ ಮಾತಾಡ್ತಾರೆ, ಮಮತಾ ರವಿಕುಮಾರ್ ಮಾತಾಡ್ತಾರೆ, ಈ ಕವರ್ ಸ್ಟೋರಿ
ಭಾವನಾ,
ಡೆಫಿನೆಟ್.
ಹೆಡ್.
ಹಾ,
ಓಕೆ, it's okay. Bhavana, ನಂದು ಒಂದು ಪ್ರಮುಖವಾದ ಪ್ರಶ್ನೆ ಏನಂದರೆ ಸರ್, ನಂದು ತಮಗೆ ಮತ್ತು ತಮಗೆ ಇಬ್ಬರು ತಾವು ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ರೆ, ತಾವು ಕೂಡ ನಿರ್ಮಾಪಕ ಸಂಘದ ಅಧ್ಯಕ್ಷರಾಗಿದ್ದಾರೆ. ಈ ರೀತಿ ನಡೀತಾ ಇರೋದು ನಿಮಗೆ ತುಂಬ ವರ್ಷಗಳಿಂದ ಗೊತ್ತು ಅನ್ನೋದು ಇಬ್ಬರು ತಾವು ಬಹಿರಂಗವಾಗಿ ಒಪ್ಕೊಂಡಿದ್ದಾರೆ, ಕರೆಕ್ಟ್ ಅಲ್ವಾ ಸರ್?
ನಡೀತಾ ಇದೆ ಸರ್.
ಇದನ್ನು ನಿಲ್ಲಿಸ್ಬೇಕು ಅಂತಲೂ ಕೂಡ ತಾವು ಹೇಳ್ತಾ ಇದ್ದಾರೆ, ಕರೆಕ್ಟ್ ಅಲ್ವಾ ಸರ್?
ಬಟ್ ಹವ್ಯಾಸ ಹೌದು,
ಅಲ್ಲ, ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಕರೆಕ್ಟ್ ಅಲ್ವಾ? ಈ ಸುದ್ದಿ ಆನೇರಾಗಿ ಆಲ್ಮೋಸ್ಟ್ 8 ಅವರ್ಸ್ ಆಯ್ತು ಸರ್. ನೀವಿಬ್ಬರು ನಿರ್ಮಾಪಕರಿದ್ದೀರಿ, ಆ 3 ಜನರನ್ನ ಕಿಕ್ಔಟ್ ಮಾಡೋಕ್ಕೆ ನಿಮ್ಗೆ ಯಾಕೆ ಶಕ್ತಿ ಇಲ್ಲ?
ಶಕ್ತಿ ಇಲ್ಲ ಅಂತ ಯಾರು ಹೇಳಿದ್ರು ಸರ್?
ಇಲ್ಲಾಗಿದೆ ಆ್ಯಕ್ಷನ್ ಏನಾಗಿದೆ ಸರ್?
ಇಲ್ಲ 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 ಇಲ್ಲ, ಇವತ್ತದು ಓಪನ್ ಆಗಿದೆ.
ಹ್ಞೂ
ಇವು ನಾಳೆ ನಾಡಿದ್ರೊಳಗಡೆ ಕೂತ್ಕೊಂತೀವಿ, ಅವ್ರ ವಿರುದ್ಧ ಏನು ಕ್ರಮ ಕೈಗೊಳ್ಳಬೇಕು ಅನ್ನೋದನ್ನ
ಸರ್ ನೋಡ್ಬೇಕು ಸರ್, ಸಡನ್ ಈಗ ನೀವು ಹೇಳಿದ್ದೀರ
ಅಲ್ಲ ಸರ,
ತೀರ್ಮಾನ ತಗೊಂತೀವಿ.
ಯಾರು ಅವರೆಲ್ಲ ನಮ್ಮ ಮೆಂಬರ್ಸ್ ಎಲ್ಲ ಸರ್.
ಯಾವುದೇ ಕಾರಣಕ್ಕೂ ಅವ್ರನ್ನೆಲ್ಲ ಅಲ್ಲಿ ಉಳಿಸ್ಕೊಂತೀವಿ ಅನ್ನೋ ಯಾರಿಗೂ ಬೇಡ.
ಅವರು they not at all ಅವ್ರು
ಅಲ್ಲ ಅಲ್ಲ, ಆ ಥರದ ಮೈಂಡ್ ಸೆಟ್ ಅಲ್ಲ ಸರ್,
ಆ ಥರದ ಚಿಂತನೆ ಯಾವುದೂ ಇಲ್ಲ.
Not a members.
ಉಚ್ಚಾಟನೆ ಆಗ್ಬೇಕಲ್ವ ಸರ್?
ಸರ್, ಅವರು ನಮ್ಮ ಮೆಂಬರ್ಸೇ ಅಲ್ಲ, ಕರೆಕ್ಟು,
ಅಲ್ಲ, ನೀವು ದೊಡ್ಡ ಪ್ರೊಡ್ಯೂಸರು ಸರ್,
ಬಾಸ್
ಕರೆಕ್ಟು ಮಾಡ್ತೀವಿ.
ತಾವು ಕೂಡ ಪ್ರೊಡ್ಯೂಸರು ಅಲ್ಲ.
ಅವರು ಅಲ್ಲ ಬಾಸ್, ಅವರು ನಮ್ಮ ವಾಣಿಜ್ಯ ಮಂಡಳಿಯ ವ್ಯಾಪ್ತಿಗೆ ಬರ್ತಕ್ಕಂಥ ಸದಸ್ಯರು ಅಲ್ಲ, ಅವರು ನಿರ್ದೇಶಕರ
ಈ ಇಶ್ಯೂ ಆಗಿ ಇಷ್ಟು ದಿವಸ ಆಯಿತು. ಹಾಂ
ಇಲ್ಲಿ ನಂದೊಂದು ಮಾತಿದೆ ಮ್ಯಾಮ್,
ಸಂಘಕ್ಕೆ ಬರ್ತಕ್ಕಂಥವ್ರು.
ಹ್ಞೂ ಆಯ್ತು ಸರ್.
ಓಕೆನಾ? ನಿರ್ದೇಶಕರ ಸಂಘಕ್ಕೆ ಕಾಗದ ಬರೆದು ಅವ್ರ ಜೊತೆಲಿ ಕಮ್ಯುನಿಕೇಟ್ ಮಾಡಿ ಅವ್ರ ವಿರುದ್ಧ ಏನು ಕ್ರಮ ಕೈಗೊಳ್ಳಬೇಕು ಅನ್ನೋದನ್ನು ಅವ್ರನ್ನ ಕೇಳಿಕೊಂಡು ಒಮ್ಮತವಾಗಿ ನಾವು ಮಾತೃ ಸಂಸ್ಥೆಯಿಂದ
ಒಂದ್ ನಿಮಿಷ.
ರೈಟ್,
ಇಲ್ಲ ಭಾವನಾಜಿ, ಇದು ಪ್ರತಿ ಸತಿನೂ ಈ ತರ ಹೇಳ್ತಾರೆ.
ತೀರ್ಮಾನಕ್ಕೆ ಬರ್ತೀವಿ ಸರ್.
ಹಾಂ,
ಆದ್ರೆ ಚಿತ್ರರಂಗಕ್ಕೆ ಮಾತೃ ಸಂಸ್ಥೆ ಅಂತ ಹೇಳೋದು ಚೇಂಬರ್ ಆಗಿರೋದ್ರಿಂದ ಎಲ್ಲಾ ಸಂಘಗಳಿಗಿಂತ ಮೇಲ್ದಲ್ಲಿರುತ್ತೆ.
ಹ್ಞೂ
ಅವ್ರು ನನ್ನ ಹತ್ರ ಮೆಂಬರ್ ಆಗಿಲ್ಲ, ಅವ್ನು ನನಗೆ ಗೊತ್ತಿಲ್ಲ, ಇವ್ನು ನನಗೆ ಗೊತ್ತಿಲ್ಲ, ಅವ್ರು ನನಗೆ ಗೊತ್ತಿಲ್ಲ ಅಲ್ಲ, ಇವ್ರ ಹತ್ರ ಆ ಪವರ್ ಇರುತ್ತೆ. ಸೊ ಈ ಚೇಂಬರ್ ಬಿಟ್ಟು ಅವ್ನ ಪಕ್ಕದಲ್ಲಿ ಹೋಗ್ಲಿ, ಯಾವುದೋ ಲೋ ಲೆವೆಲ್ ಚೇಂಬರ್ಗೆ ಹೋಗ್ತಾರೋ ಇನ್ನೊಂದು ಲೆವೆಲ್ ಚೇಂಬರ್ಗೆ ಹೋಗ್ತಾರೋ, that's their wish. ಇವ್ರು ಹೇಳ್ದಂಗೆ ಎಷ್ಟೊಂದು ಚೇಂಬರ್ಗಳಾಗಿದೆ ಅಂತ ಅಂದ್ಬಿಟ್ಟು. ಆದ್ರೆ ಇವ್ರಿಗೆ ಮೊದಲಿಂದ ಮಾನ್ಯತೆ ಇದೆ, ತುಂಬಾ ಗೌರವ ಇದೆ ಈ ಮಾತೃ ಸಂಸ್ಥೆಗೆ.
yes,
ಆ ಮಾತೃ ಸಂಸ್ಥೆ ಏನ್ ಬೇಕಾದ್ರೂ ಡಿಸಿಷನ್ ತಗೋಬಹುದು. ನೀನು ಇಡೀ ಚಿತ್ರರಂಗದಲ್ಲಿ ಒಂದು ಮೇಕಪ್ ಮ್ಯಾನ್ ಆಗಿರ್ಲಿ, ಡ್ಯಾನ್ಸ್ ಹೇಳ್ಕೊಡೋರಾಗಿರ್ಲಿ,
and complaint raise ಮಾಡ್ಬೋದು.
ಅಲ್ಲ ಬೇಡ ಸರ್, ನಾನು ಹೇಳಿದ್ದು ಅಲ್ಲ, ನಿಮ್ಗೆ ಆ ಶಕ್ತಿ ಇಲ್ವಾ ಅಂತ.
ಕಾಸ್ಟ್ಯೂಮರ್ ಆಗಿರ್ಲಿ, ಆರ್ಟ್ ನಿರ್ದೇಶಕರಾಗಿರ್ಲಿ, ಹೌದು ಸರ್ ಇದೆ
I mean ಅವ್ರು ಬಹಿರಂಗವಾಗಿ ಮಾತಾಡಿ, ಈಗ ಯಾರಿದ್ದಾರೋ ನರಸಿಂಹಲ್ ಇದ್ದಾರಲ್ಲ, ಅವ್ರಿಗೆ ಹೋಗಿ ಒಂದು ಪತ್ರ ಬರೆದು ಅಥವಾ ಉಚ್ಚಾಟನೆ ಮಾಡಿ ಅಟ್ಲೀಸ್ಟ್ ಆಲ್ರೆಡಿ ಆದೇಶ ಆಗ್ಬೇಕಾಯ್ತು ಸರ್. ಯಾಕಂದರೆ ಸರ್, ನಾನೊಬ್ಬ ಕ್ರೈಮ್ ರಿಪೋರ್ಟರ್ ಸರ್. ನನಗೆ ನಿನ್ನೆ ರಾತ್ರಿಯಿಂದ 1,000 ಫೋನ್ ಬಂದಿದ್ದಾವೆ, ಏನು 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 ಅಂತ. ಬೆಳಗ್ಗೆ ರಿವೀಲ್ ಆದಮೇಲೆ ಯಾರು ಯಾರು ಅಂದ್ರೆ ಯಾವುದೇ ಕಾರಣಕ್ಕೂ ಹೇಳಲ್ಲ ಅಂದೆ, ಓಕೆನಾ? ಆ್ಯಸ್ ಎ ಕ್ರೈಮ್ ರಿಪೋರ್ಟರ್ ಇಷ್ಟೊಂದು ಫೋನ್ ಬಂದಾಗ ಇನ್ನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದು ದೊಡ್ಡದಾಗಿ ಹಬ್ಬಿರುತ್ತೆ ಅನ್ನುವಂತಹ ಮಾಹಿತಿ.
ಸಾಮಾಜಿಕ ಜವಾಬ್ದಾರಿಯನ್ನ ತಾವು ಸ್ಪಷ್ಟವಾಗಿ ನಿರ್ವಹಿಸಿದಿರಿ ಸರ್, ಅದ್ರ ಬಗ್ಗೆ ಎರಡು ಮಾತಿಲ್ಲ.
ನಮ್ಮ ಜವಾಬ್ದಾರಿ ಮುಗಿದಿದೆ ಸರ್. ಈಗ ನಿಮ್ಮ
ಸರ್.
ಡೆಫಿನೆಟ್ ಆಗಿ
ಜವಾಬ್ದಾರಿ ಏನು ಅಂತ, ನಿಮ್ಮ ಜವಾಬ್ದಾರಿ ಏನು ಅಂತ
ಇದೊಂದೇ ಅಂತ ಹೇಳ್ಬಿಟ್ಟು ಇವರಿಬ್ರಿಗೂ ಹೇಳಿ, ಇದೊಂದೇ ಅಲ್ಲ, ಈ ತರದ 100 ಕೇಸ್ ಇದೆ. ನಾನೇ ಒಂದ್ 100 ನಂಬರ್ಗಳು ಕೊಡ್ತೀನಿ, ಅವರೆಲ್ಲರನ್ನೂ ಕಳಿಸ್ಬೇಕು ಚಿತ್ರರಂಗದಿಂದ.
100 ಇದೆ ಸರ್. ನಾವು ಸರ್ ಎಷ್ಟೊಂದು ಜನಕ್ಕೆ ನಾನು ಅಧ್ಯಕ್ಷ ಬಂದವ್ರಿಗೆ ಕಳಿಸ್ಬಿಟ್ಟಿದ್ದೀನಿ ಸರ್, ಸೇರಿಸಿಲ್ಲ, ಅಡ್ವೈಸ್ ಮಾಡಿದ್ದೀನಿ ಎಷ್ಟೋ 100 ಪೀಪಲ್.
ಡೆಫಿನೆಟ್ ಆಗಿ ಡೆಫಿನೆಟ್ ಆಗಿ.
ಸರ್. ಇನ್ನೊಂದು
ಸರ್, ಸಿನಿಮಾನ ನಂಬೇಡಿ, ಒಂದು ಸಿನಿಮಾ ಯಾವ ಸಣ್ಣ ನಿರ್ಮಾಪಕ ಒಂದು ಪಿಕ್ಚರ್ ಸಿನಿಮಾ ಮಾಡ್ಬೇಡ, ತಂದೆ ತಾಯಿಗಳು ಕರ್ಕೊಂಡು ಬರ್ತಾರೆ ಮನೆಗೆ, ಫಿಲ್ಮ್ ಚೇಂಬರ್ ಬಂದ್ಯಾರ್ರಿ, ನಮ್ಮ ಮಗಳಿಗೆ ಒಂದು ಚಾನ್ಸ್ ಕೊಡಿ ಅಂತ
ಸರ್, ಬೇಜಾರು ಮಾಡ್ಕೋಬೇಡಿ ಸರ್. ಇದರಲ್ಲಿ ಸರ್ ಏನಮ್ ಸುರೇಶ್ ಅವರೇ
ಹಾಂ,
ಬಂದಿದ್ದಾರೆ.
ಸರ್, ಇದರಲ್ಲಿ ಅಲ್ಲ ಅಲ್ಲ ಅಲ್ಲಲ್ಲ, ಒಂದು ನಿಮಿಷ.
ಕೋಟಿಗಟ್ಟಲೆ ದುಡ್ಡು ಸುರಿತೀವಿ ಅಂತ ಹೇಳ್ತಾರೆ.
ಇಬ್ಬರು ಆ್ಯಕ್ಟರ್ಸ್ಗಳ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ ಸರ್, ಅವ್ರ ಹೆಸರು ಹೇಳಲ್ಲ.
ಹೇಳ್ಬೇಕು ನೀವು, ನಮ್ಗೆ ಹೆಂಗೆ ಆ್ಯಕ್ಷನ್ ತೊಗೊಳ್ಳಿ ಅವ್ರಿಗೆ, ಆ್ಯಕ್ಷನ್ ತಗೊಳ್ಳಿ ತಗೊಳ್ಳಿ ಅಂತ ಅದ್ರಲ್ಲಿ ಗೊತ್ತಾಗಿದೆ, ಒಬ್ಬನೇ ಒಬ್ಬ
ಅಲ್ಲ, ಒಂದು ನಿಮಿಷ, ನೀವೊಂದು ಕಮಿಟಿ ಮಾಡಿ ಸರ್. ಅಲ್ಲ, ನೀವೊಂದು
ಒಂದ್ ಕಮಿಟಿ
ಗೊತ್ತಾಗಿರೋದು.
ಕಮಿಟಿ ಮಾಡಿ,
ಮಾಡಿ ಸರ್.
How can take an action
ಅಲ್ಲ ನೀವೊಂದು ಕಮಿಟಿ ಮಾಡಿ ನಮ್ಮ ಆಫೀಸ್ಗೆ ಒಂದು ಪತ್ರ ಬರೀರಿ, ನಾನು ಆ್ಯಕ್ಷನ್ ತಗೊಳಕ್ ರೆಡಿ ಇದೀನಿ ಅಂತ. ನಿಮಗೇನು ರಾ ಫೋಟೇಜ್ ನಾನು ಕೊಡ್ತೀನಿ, ಬೇಡ ಸರ್,
sir? Lengthy process ಹೇಳ್ಬಿಡಿ ಸರ್, ಸ್ಟ್ರೈಟ್ ಅಪ್ ಹೇಳಿ ಸರ್. ಅಲ್ಲ, ನಮ್ಗೆ ಡೈರೆಕ್ಟಾಗಿ ಏಕೆ ಪಾರ್ಟಿ ಹೊಡಿಬೇಕು ಹೇಳಿ, ಯಾರು ಹೇಳಿ ಕಿತ್ತು
ರೈಟ್, ತೇಜಸ್ವಿನಿ ಅವರೇ.
ನಿಮ್ಗೆ ರಾ ಫೋಟೇಜ್ ತೋರಿಸ್ತೀನಿ ಯಾರಿದ್ದಾರೆ ಅಂತ.
ಬಿಸಾಕ್ತೀವಿ. ನೀವು ಅದ್ಬಿಟ್ಟು ನಾಳೆ ಬಂದು ಅದು ಕಮಿಟಿ ಮಾಡೋದು ಬಾರ, ಅಷ್ಟೊತ್ತಿಗೆ ಅವನು ರೇಪ್ ಮಾಡಿ ಹೋಗ್ಬಿಟ್ಟಿರ್ತಾನೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.